ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Bindu. Welcome back to my channel. ನಾನಿವತ್ತು ಮಂಗಳವಾರದ ದಿನದ ಬ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಮಂಗಳವಾರ ಬೆಳಿಗ್ಗೆ ಒಂದು 5 ಗಂಟೆ ಹಂಗೆ ನನ್ನ ದಿನ ಶುರುವಾಗಿತ್ತು. ಯಾಕಪ್ಪ ಅಂತ ಅಂದರೆ ನಾನಿವತ್ತು ಓಂ ಶಕ್ತಿ ಮಾಲೆ ಹಾಕಿಸ್ಕೊಂಬರೋಣ ಅಂತ ನಮ್ಮ ಪಕ್ಕದೂರಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಊರಲ್ಲೇ ಚೀಟಿ ಹಾಕಿ 2 ಬಸ್ಸಿನ ಜನ ಹೋಗ್ತಾ ಇರೋದು ನಾವು. ನಾನು ಮತ್ತು ನಮ್ಮಮ್ಮ ಇಬ್ಬರೂ ಮಾಲೆ ಹಾಕಿಸ್ಕೊಳ್ತಾ ಇರೋದ್ರಿಂದ ಎಲ್ಲ ಎರಡೆರಡು ರೆಡಿಯಾಗಿದೆ. ಅಂದರೆ ನಿಂಬೆಹಣ್ಣು ಒಬ್ಬರಿಗೆ 2 ಬೇಕು, 4 ತೊಗೊಂಡಿದ್ದೀವಿ, 2 ಕಾಯಿ, ಅದ್ರ ಜೊತೆಗೆ ಅಕ್ಕಿ ಇಡ್ಮುರಿಗೆ ಹಾಕೋದಕ್ಕೆ. ನಮ್ಮ ಹತ್ರ ಆಲ್ರೆಡಿ ಅಂದರೆ ಇದು ನಮ್ಮದು 2ನೇ ವರ್ಷದ ಮಾಲೆ ಆಗಿರೋದ್ರಿಂದ ಮಾಲೆ ಮತ್ತು ಇಡ್ಮುರಿದು ಬ್ಯಾಗು ಮನೇಲೇ ಇತ್ತು. ಇದನ್ನು ಮಧ್ಯ ಒಂದು ವರ್ಷದ ಒಳಗಡೆ ಮಧ್ಯ ಸೂತ್ಕ ಬಂದಿಲ್ಲ ಅಂತ ಅನ್ನೋದಾದರೆ ಮತ್ತೆ ಇದನ್ನು ನೀವು ಯೂಸ್ ಮಾಡ್ಬೋದು ಅಂತ ನಮ್ಮ ಗುರುಶಕ್ತಿ ಹೇಳಿದರು. ಹಾಗಾಗಿ ಆ ದೇವ್ರದ್ದು ಪ್ರಿಂಟು ಹೋಗದೇ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳಿದರು. ನೀಟಾಗಿ ಆ ದೇವ್ರ ಪ್ರಿಂಟು ಹೋಗದೇ ಇರೋ ಥರ ವಾಶ್ ಮಾಡಿ ಎತ್ತಿಟ್ಟಿದ್ವಿ. ಅಂದರೆ ಮೇಲ್ಮರುವತ್ತೂರಿಂದ ಬಂದ ಮೇಲೆ ಮತ್ತೆ ಅದನ್ನು ಇನ್ನೊಂದು ಸಲ ವಾಶ್ ಮಾಡಿ ಅಲ್ಲಿಗೆ ಹೋಗೋದಕ್ಕೆ, ಅಂದರೆ ಮಾಲೆ ಹಾಕಿಸ್ಕೊಳಕ್ಕೆ ಹೋಗೋದಕ್ಕೆ ಅಂತ ಎತ್ಕೊಂಡು ರೆಡಿಯಾಗಿ ಇಟ್ಕೊಂಡ್ವಿ. ಹೋದ ಸಲ ಹೋದಾಗ ಟವಲ್ ಮಿಸ್ ಆಗಿತ್ತು. ಹಾಗಾಗಿ ಈ ಸಲ ಅಮ್ಮಂಗೊಂದು ನನಗೊಂದು ಅಂತ ಹೊಸ ಟವಲ್ ತೊಗೊಂಡು, ಟವಲ್ಲು, ಇಡ್ಮುರಿ ಬ್ಯಾಗು, ಅಕ್ಕಿ ಮತ್ತು ಮಾಲೆ ಎಲ್ಲನೂ ತಗೊಂಡು ಹೊರಟ್ವಿ ದೇವಸ್ಥಾನಕ್ಕೆ. ಒಂದು 6:30 ಅನಿಸುತ್ತೆ ನಾವು ದೇವಸ್ಥಾನಕ್ಕೆ ಹೋದಾಗ. ಹೋಗ್ತಾ ಇರಬೇಕಾದ್ರೆ ನಮ್ಮ ಅತ್ತಿಗೆ, ನನ್ನ ಫ್ರೆಂಡು ಎಲ್ಲ ನಮ್ಮ ಜೊತೆಗೆ ಮಾಲೆ ಹಾಕಿಸ್ಕೊತಾ ಇರೋದ್ರಿಂದ ಅವರು ಕೂಡ ಸಿಕ್ಕಿದ್ರು. ಎಲ್ಲರ ಜೊತೇಲಿ ಪಕ್ಕದಲ್ಲಿ ಅಂದರೆ 1 ಕಿಲೋಮೀಟ್ರ್ ಇರೋದ್ರಿಂದ ಬೆಳಗಿನ ಜಾವ ತುಂಬ ಚೆನ್ನಾಗಿತ್ತು ವೆದರು. ನಡ್ಕೊಂಡೇ ಹೋದ್ವಿ, ಬೆಚ್ಚಗಾಗ್ತಾಯಿತ್ತು, ತುಂಬ ಖುಷಿಯಾಯಿತು ನೇಚರ್ ನೋಡಿ. ಅದಾದಮೇಲಿಂದ ದೇವಸ್ಥಾನಕ್ಕೆ ಹೋಗಿ ರೀಚ್ ಆದ್ವಿ. ಇದು ನಮ್ಮ ಪಕ್ಕದ ಊರಲ್ಲಿರೋ ಓಂ ಶಕ್ತಿ ದೇವಸ್ಥಾನ. ಇಲ್ಲಿರೋ ಅಮ್ಮನೇ ವರ್ಷಕ್ಕೊಂದ್ಸಲ ಚೀಟಿ ಮಾಡಿ, ಅಂದರೆ ಈಗ ಓಂ ಶಕ್ತಿಗೆ ಹೋಗಿದ್ದು ಬಂದು ನೆಕ್ಸ್ಟ್ ತಿಂಗಳು ಚೀಟಿ ಕಟ್ಟಿಸ್ತಾರೆ. ಮತ್ತು ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ಮಾಲೆ ಹಾಕಿ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು. ಇದು ಎಲ್ರದ್ದು, ಅಂದರೆ ಸ್ವಲ್ಪ ಜನದ್ದು ಮೊದಲನೇ ವರ್ಷ, ನಮ್ಗಳ್ದೆಲ್ಲ 2ನೇ ವರ್ಷದ ಮಾಲೆ. ತುಂಬ ಚೆನ್ನಾಗಿ, ಪುಟ್ಟದಾಗಿದ್ದರೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಮ್ಮನ ಪವಾಡ ಎಷ್ಟರ ಮಟ್ಟಿಗಿದೆ ಅಂತ ಅಂದರೆ ಹೋದ ಸಲ ಬಂದಿರೋ ಪ್ರತಿಯೊಬ್ಬರೂ ಹೇಳೋದೇ ಅಷ್ಟು, ನಮ್ಗೆ ಯಾವುದೋ ರೀತೀಲಿ ಒಳ್ಳೆಯದಾಗಿದೆ. ಯಾವ ದೇವ್ರು ಮಾಡ್ತೀವಿ ಅಂತ ಅಂದ್ರೂ ಮೊದಲು ನಂಬಿಕೆ ಇರಬೇಕು ದೇವ್ರ ಮೇಲೆ. ಏನೋ ಕಾಟಾಚಾರಕ್ಕೆ ಮಾಡಬೇಕಲ್ಲ ಅಂತ ಮಾಡಬಾರ್ದು. ಸೊ ಇಷ್ಟೆಲ್ಲ ಆದಮೇಲಿಂದ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು, ಅದಾದಮೇಲಿಂದ ನಮ್ಮನ್ನೆಲ್ಲ ಪಾದ ಪೂಜೆಗೆ ಅಂತ ನಿಲ್ಲಿಸಿದ್ರು. ಓಂ ಶಕ್ತಿ ಮಾಲೆ ಹಾಕೋದಕ್ಕಿಂತ ಮುಂಚೆ ಪಾದ ಪೂಜೆ ಮಾಡಿ ನಮಗೆ ಹಣೆಗೆಲ್ಲ ಬಟ್ಟಿಟ್ಟು ಆರತಿ ತೆಗೆದು, ಅದಾದಮೇಲಿಂದ ದೃಷ್ಟಿ ಆಗಿರುತ್ತೆ, ಎಲ್ಲ ಕೆಂಪು ಬಟ್ಟೆಲಿರೋದ್ರಿಂದ ದೃಷ್ಟಿ ಆಗಿರುತ್ತೆ ಅಂತ ಇಳಿ ತೆಗೆದು ಅದಾದಮೇಲೆ ಮಾಲೆ ಧಾರಣೆ ಶುರು ಮಾಡಿದ್ರು. ಅಂದರೆ ಇಡ್ಮುರಿ ಕಟ್ಟಿ ಅದಾದಮೇಲಿಂದ ಮಾಲೆ ಧಾರಣೆ ಶುರು ಮಾಡಿದ್ರು. ಇಡ್ಮುರಿ ಕಟ್ಟೋದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನಮ್ಮಮ್ಮ ಫಸ್ಟು ಮಾಲೆ ಹಾಕಿಸ್ಕೊಂಡ್ರು.
ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಲೆ ಹಾಕ್ಕೊಡ್ತಾರೆ ಈ ಅಮ್ಮ ಮಾತ್ರ. ನಮ್ದು ಇದು ಎರಡನೇ ವರ್ಷ ಅಲ್ವಾ, ಹೋದ ವರ್ಷವೂ ತುಂಬ ಚೆನ್ನಾಗಿ ಹಾಕಿದ್ರು, ಈ ವರ್ಷವೂ ತುಂಬ ಚೆನ್ನಾಗಿ ಹಾಕ್ಕೊಟ್ರು. ಅದಾದಮೇಲಿಂದ ನಾವು 5 ದಿನ ಅಂತ ಮಾಲೆ ಹಾಕಿಸ್ಕೊತೀವಿ. ಇದು ಹೋದ ವರ್ಷವೂ 5 ದಿನ ಅಂತಲೇ ಹಾಕಿಸ್ಕೊಂಡಿದ್ದು, ಈ ವರ್ಷವೂ 5 ದಿನ ಅಂತಲೇ ಹಾಕಿಸ್ಕೊತಾ ಇರೋದು. ಮಂಗಳವಾರ ಮಾಲೆ ಹಾಕಿಸ್ಕೊಂಡ್ರೆ ನಾವು ಮೇಲ್ಮರುವತ್ತೂರಿಗೆ ಹೊರಡೋ ಅಂಥದ್ದು ಶನಿವಾರ, ಮೇ ಬಿ ಭಾನುವಾರ ದರ್ಶನ ಸಿಗ್ಬೋದು ದೇವ್ರದ್ದು ಅಂತ ಅಂದ್ಕೊಂಡಿದ್ದೀವಿ. ಫೈನಲಿ ನಂದು ಕೂಡ ಮಾಲೆ ಧಾರಣೆ ಮುಗೀತು. ಇದು ನಂದು ಎರಡನೇ ವರ್ಷದ ಮಾಲೆ. ನನಗೆ ಮಾಲೆ ಹಾಕಿದ್ಮೇಲೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ಹೋಗಬೇಕು ಅಂತ ಅಂದ್ಕೊಂಡಿರೋರು ಖಂಡಿತ ಹೋಗಿ ಬನ್ನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. Thank you.